ನಂಜನಗೂಡಿನಲ್ಲಿ ಇಂದು ವಿಶ್ವ ಹಿಂದೂ ಪರಿಷತ್ ನಂಜನಗೂಡು ಹಾಗೂ ಮೈಸೂರಿನ ಶ್ರೀ ಅಮೃತ ಕೃಪಾ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಚಾಮುಂಡೇಶ್ವರಿ ದೇವಾಲಯದ ಬಳಿ ಇರುವ ಶಿವಪಾದ ಸ್ವಾಮಿ ಗದ್ದುಗೆ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಯದೇವ ಹೃದ್ರೋಗ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಕುಮಾರ್ ಸೇರಿದಂತೆ ಮತ್ತಿತರ ಗಣ್ಯರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು. ಶಿಬಿರದಲ್ಲಿ ನುರಿತ ವೈದ್ಯರುಗಳಿಂದ ಬಿಪಿ, ಶುಗರ್, ಕಣ್ಣು, ಕಿಡ್ನಿ, ಇಸಿಜಿ ಸೇರಿದಂತೆ ವಿವಿಧ ಬಗೆಯ ಕಾಯಿಲೆಗಳ ತಪಾಸಣೆ ನಡೆಸಲಾಯಿತು. ಜೊತೆಗೆ ತಪಾಸಣೆ ನಡೆಸಿದ ರೋಗಿಗಳಿಗೆ ಅಮೃತ ಕೃಪಾ ಆಸ್ಪತ್ರೆ ವತಿಯಿಂದ ಉಚಿತ ಔಷಧಿ ಮಾತ್ರೆಗಳನ್ನು ಇದೇ ಸಮಯದಲ್ಲಿ ನೀಡಲಾಯಿತು. ಇನ್ನು ಕೆಲವು ರೋಗಿಗಳಿಗೆ ಮೈಸೂರಿನ ರೂಪಾ ನಗರದಲ್ಲಿರುವ ಅಮೃತ ಕೃಪಾ ಆಸ್ಪತ್ರೆಗೆ ಭೇಟಿ ನೀಡಿ ಹೆಚ್ಚಿನ ಚಿಕಿತ್ಸೆ ಪಡೆದುಕೊಳ್ಳುವಂತೆ ಕೆಲವು ರೋಗಿಗಳಿಗೆ ಸಲಹೆಯನ್ನು ಸಹ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ನಂಜನಗೂಡಿನ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ವೇದಿಕೆ ಮೇಲಿನ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಶಿಬಿರಕ್ಕೆ ನಂಜನಗೂಡು ಪಟ್ಟಣವೂ ಸೇರಿದಂತೆ ವಿವಿಧೆಡೆಯಿಂದ ನೂರಾರು ಮಂದಿ ಶಿಬಿರದಲ್ಲಿ ಪಾಲ್ಗೊಂಡು ವೈದ್ಯರಿಂದ ಚಿಕಿತ್ಸೆ ಹಾಗೂ ಮಾರ್ಗದರ್ಶನ ಪಡೆದುಕೊಂಡರು. ಶಿಬಿರದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸೌಮ್ಯ ಹಾಗೂ ಡಾಕ್ಟರ್ ಕುಮಾರ್ ಮಾತನಾಡಿ, ಇಂತಹ ಆರೋಗ್ಯ ಶಿಬಿರಗಳ ಅವಶ್ಯಕತೆ ಇಂದು ಬಹಳ ಇದ್ದು, ಸಾರ್ವಜನಿಕರ ಬಳಿಗೆ ವೈದ್ಯಾಧಿಕಾರಿಗಳೇ ಬಂದು ಉಚಿತವಾಗಿ ವಿವಿಧ ಕಾಯಿಲೆಗಳ ಪರೀಕ್ಷೆ ಮಾಡಿ ಚಿಕಿತ್ಸೆ, ಔಷಧೋಪಚಾರ ಹಾಗೂ ಸಲಹೆ ಸೂಚನೆಗಳನ್ನು ನೀಡಲಾಗುತ್ತದೆ. ಹಾಗಾಗಿ ಇದೊಂದು ಒಳ್ಳೆಯ ಕೆಲಸ ಎಂದು ಪ್ರಾಯೋಜಕರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಇವತ್ತಿನ ಕಾಲಕ್ಕೆ ತುಂಬಾ ಉಪಯೋಗವಾಗುವಂತಹ ಒಂದು ಕಾರ್ಯಕ್ರಮ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ನಮಗೆ ಶುಗರ್ ಇದೆಯಾ, BP ಇದೆಯಾ ಇಲ್ವಾ ಅಂತ ಕಂಡುಹಿಡ್ಕೊಳ್ಳೋದ್ರಲ್ಲೇ ಜನ ಕಷ್ಟಪಟ್ಟು ಮತ್ತು ದುರಂತಗಳಾಗೋ ಪರಿಸ್ಥಿತಿಗಳನ್ನ ತುಂಬಾ ನೋಡ್ಬಿಟ್ಟಿದ್ದೀವಿ. ಎಲ್ಲದರಲ್ಲೂ ಒಂಥರ ಯೋಚಿಸಿದ್ರೆ ಇವತ್ತಿನ ಟ್ರೀಟ್ಮೆಂಟ್ ಮತ್ತೆ ನಮ್ಮಲ್ಲಿರೋ ಆಸ್ಪತ್ರೆಗಳು ಮತ್ತೆ ಎಲ್ಲ ರೀತಿಯ ಟ್ರೀಟ್ಮೆಂಟ್ ವಿಧಿವಿಧಾನಗಳನ್ನ ಯೋಚಿಸಿದ್ರೆ ನಮ್ಗೆ ಏನು ತೊಂದರೆ ಇದೆ ಅಂತ ಕಂಡುಹಿಡ್ಕೊಳ್ಳೋದ್ರಿಂದ ಆಗುವಂಥ ಉಪಯೋಗಗಳು ಅತಿ ಜಾಸ್ತಿ. ಸೊ ನಾವು ಅದನ್ನ ಕಂಡುಹಿಡ್ಕೊಳ್ಳೋದ್ರಲ್ಲೇ ಕಷ್ಟಪಟ್ಟು ನಮ್ಗದು ಏನಾಗಿದೆ ಅಂತಾನೆ ಗೊತ್ತಾಗ್ತಿದ್ದಾಗ ಆಗ ದುರಂತಗಳು ತುಂಬಾ ಕೆಟ್ಟದಾಗಿರುತ್ತೆ ಮತ್ತೆ ಅವನ್ನೆಲ್ಲದನ್ನು ನಾವು ತಡಿಬಹುದು. ಸೊ ಇಂತಹ ಒಂದು ಪ್ರೋಗ್ರಾಮ್ಗಳಲ್ಲಿ ನಾವು ಚೆಕಪ್ ಮಾಡಿಸ್ಕೊಂಡಾಗ ನಮ್ಮಲ್ಲಿ ಏನಾದರೂ ತೊಂದರೆಗಳು ಕಾಣಿಸಿದಾಗ ಅದರದ್ದು ಮುಂದಕ್ಕೆ ಇನ್ನೇನಾದ್ರೂ ಎಕ್ಸ್ಟ್ರಾ ಟೆಸ್ಟ್ ಅಥವಾ ಇನ್ಯಾರು ಪರಿಣಿತ ತಜ್ಞರು ಅವಶ್ಯಕತೆ ಇದ್ದರೆ ಅವ್ರನ್ನ ನಾವು ತೋರಿಸ್ಕೊಂಡಾಗ ನಾವು ನಮ್ಮ ಈ ತೊಂದರೆಗಳ ಒಂದು ಸೈಕಲ್ ಅಂತ ಹೇಳ್ತೀವಿ, ಒಂದು ಸೈಕಲ್ ಸೇರ್ಕೊಂಡ್ಬಿಟ್ಟಿರ್ತೀವಿ ನಾವು.
ಒಂದು ತೊಂದರೆಯಿಂದ ಇನ್ನೊಂದು ತೊಂದರೆ, ಇನ್ನೊಂದು ತೊಂದರೆಯಿಂದ ಇನ್ನೊಂದು ತೊಂದರೆ, ಆ ರೀತಿ. ಸೊ ಈ ತೊಂದರೆಗಳ ಸೈಕಲ್ ಅನ್ನ ಮುರಿಬೋದು. ಅದನ್ನ ಮುರಿದಾಗ ನಮಗೆ ನಮ್ಮ ಆಯಸ್ಸಾಗ್ಲಿ, ನಮ್ಮ ಜೀವನ ಶೈಲಿ ಆಗಲಿ, ಪ್ರತಿಯೊಂದು ಮುಂದಕ್ಕೆ ತುಂಬಾ ನಮ್ಮ ಜೀವನ ಆಯಸ್ಸು ಎಲ್ಲದನ್ನೂ ತುಂಬಾ ನಾವು ಮುಂದುವರಿಸ್ಕೊಂಡು ಹೋಗ್ಬೋದು, ಸುಖಕರವಾಗಿರ್ಬೋದು ಅನ್ನೋದಕ್ಕೋಸ್ಕರ ಈ ತರ ಒಂದು ಪ್ರೋಗ್ರಾಮ್ಗಳಲ್ಲಿ ಇದರ ಉಪಯೋಗ ಪಡೆದುಕೊಳ್ಳೋದ್ರಲ್ಲಿ ತುಂಬಾ ಅವಶ್ಯಕತೆ ಇರುತ್ತದೆ. ಆದ್ರಿಂದ ನಮ್ಮ ವಿಶ್ವ ಹಿಂದೂ ಪರಿಷತ್ ಅವರು ಇಂಥ ಒಂದು ಕಾರ್ಯಕ್ರಮ ಆಯೋಜಿಸಿರುವುದಕ್ಕೆ ಧನ್ಯವಾದಗಳು ಒಂಥರ, ಮತ್ತೆ ಇನ್ನೊಂದು ಶ್ಲಾಘನೀಯ, ಮತ್ತೆ ಎಲ್ಲರೂ ಇದರ ಸದುಪಯೋಗ ಪಡ್ಕೊಂಡಷ್ಟು ಒಳ್ಳೆಯದು ಅಂತ ಹೇಳಿ.
ಓಂ ಅಮೃತೇಶ್ವರಿ ನಮಃ. ಸದ್ಗುರು ಶ್ರೀ ಮಾತಾ ಅಮೃತಾನಂದಮಯಿ ಮಠದ ಕಡೆಯಿಂದ ಮೈಸೂರು ಅಮೃತಕೃಪಾ ಆಸ್ಪತ್ರೆ ಟೆಲಿಮೆಡಿಸಿನ್ ವ್ಯಾನ್ ಕ್ಯಾಂಪನ್ನು ನಂಜನಗೂಡಿನಲ್ಲಿ ಆಯೋಜಿಸಲಾಗಿದೆ. ಈ ಕ್ಯಾಂಪನ್ನು ಕಳೆದ 17 ವರ್ಷದಿಂದ ಮೈಸೂರು ಮಠಾಧಿಪತಿಗಳಾದ ಶ್ರೀ ಪ್ರಸಾದಾಮೃತ ಚೈತನ್ಯ ಸ್ವಾಮೀಜಿಯವರು ನಡೆಸಿಕೊಂಡು ಬಂದಿರುತ್ತಾರೆ. ಪ್ರತಿಯೊಂದು ವಾರವೂ ಕೂಡ ಒಂದು ಹಳ್ಳಿಯಲ್ಲಿ ಈ ಕ್ಯಾಂಪನ್ನು ಮಾಡಿ ಅಲ್ಲಿಯೇ ರಕ್ತ ಪರೀಕ್ಷೆ, BP, sugar, ECG, X-ray, complete blood test ಇದೆಲ್ಲ ಮಾಡಿ ಏನು ತೊಂದರೆ ಅಂತ ಕಂಡುಹಿಡಿದು ಅಲ್ಲಿಯೇ ಫ್ರೀಯಾಗಿ ಔಷಧಿಯನ್ನು ವಿತರಿಸಲಾಗುತ್ತದೆ. ಯಾರಿಗೆ ಇಲ್ಲಿ ಔಷಧಿಯನ್ನು ಕೊಟ್ಟು ಇನ್ನು ಮತ್ತೆ ಬರಬೇಕು, ಮರುಪರೀಕ್ಷೆ ಅವಶ್ಯಕತೆ ಇದೆಯೋ ಅವರಿಗೆ ಆಸ್ಪತ್ರೆಗೆ ಬರಬೇಕೆಂದು ತಿಳಿಸಿ ಅಲ್ಲಿ ಕೂಡ ಉಚಿತವಾಗಿ ನೋಡಲಾಗುತ್ತದೆ. ಶಸ್ತ್ರಚಿಕಿತ್ಸೆ ಅಥವಾ ಬೇರೆ ಏನಾದರೂ ತೊಂದರೆ ಇದ್ದರೂ ಕೂಡ ಆಸ್ಪತ್ರೆಯವರಿಗೆ ಅದರ ಟ್ರೀಟ್ಮೆಂಟಿಗೆ ಸೌಲಭ್ಯವಿರುತ್ತದೆ. ಯಶಸ್ವಿನಿ ಮತ್ತು SDM card, Suraksha health card, ಆರೋಗ್ಯ ಕರ್ನಾಟಕ ಎಲ್ಲವೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಸೌಲಭ್ಯವಿರುತ್ತದೆ. ಈ ಒಂದು ಸಮಾಜಮುಖಿ ಕಾರ್ಯಕ್ರಮವು ಅಮ್ಮನವರು ಕಳೆದ 17 ವರ್ಷದಿಂದ ನಡೆಸಿಕೊಂಡು ಬಂದಿರುತ್ತಾರೆ. ಕರ್ನಾಟಕದ ವಿವಿಧ ರಾಜ್ಯಗಳಲ್ಲಿ ಹಾಗೆಯೇ ನಮ್ಮ ಇಡೀ ಭಾರತದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ. ಓಂ ಅಮೃತೇಶ್ವರಿ ನಮಃ. ಈ ಒಂದು ಸೌಲಭ್ಯವನ್ನು ಸಾರ್ವಜನಿಕರು ಸದುಪಯೋಗ ಮಾಡಿಸಿಕೊಂಡು ಆರೋಗ್ಯವನ್ನೇ ಭಾಗ್ಯವನ್ನಾಗಿ ಪಡೆದುಕೊಳ್ಳಬೇಕಾಗಿ ವಿನಂತಿ.
ಹೆಸರು?
ಡಾಕ್ಟರ್ ಸೌಮ್ಯ, ಅಮೃತಕೃಪಾ ಆಸ್ಪತ್ರೆ, ಮೈಸೂರು.